ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ಈ ವಿಡಿಯೋದಲ್ಲಿ ಕ್ವಿಜ್ ಕಾಂಪಿಟೇಷನ್ 2024 ರಸಪ್ರಶ್ನೆ ಸ್ಪರ್ಧೆಗೆ Registration ಮಾಡಿಕೊಂಡ ಸ್ಟೂಡೆಂಟ್ಸ್ ಟ್ರಯಲ್ ರೌಂಡಲ್ಲಿ ಈ ಒಂದು ಕ್ವಿಜ್ ಕಾಂಪಿಟೇಷನ್ಗೆ ಪ್ರಾಕ್ಟೀಸನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ಬ್ರೌಸರ್ ಒಂದಕ್ಕೆ ಬರಬೇಕು. ಸರ್ಚ್ ಆರ್ ಟೈಪ್ URLನಲ್ಲಿ ವಿದ್ಯಾವಾಹಿನಿ ಅಂತ ಟೈಪ್ ಮಾಡ್ಕೋಬೇಕು. ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊದಲನೇ ಹೈಪರ್ ಲಿಂಕ್ ಕರ್ನಾಟಕ ಸರ್ಕಾರ vidyavahini.karnataka.gov.in ಈ ಒಂದು ಹೈಪರ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟು ಇಲ್ಲಿ ಬೇರೆ ಬೇರೆ ಲಿಂಕ್ಗಳ ಒಂದು ವಿಂಡೋ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇಂಡಿಯಾ ಕ್ವಿಜ್ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ರಸಪ್ರಶ್ನೆ ಸ್ಪರ್ಧೆ ಕ್ವಿಜ್ ಕಾಂಪಿಟೇಷನ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮುಖಪುಟ ನಮೂದು ಪರಿಶೀಲಿಸಿ, ಡ್ಯಾಶ್ಬೋರ್ಡ್, ರಸಪ್ರಶ್ನೆ ಸ್ಪರ್ಧೆ ಅಂಕ ಪರಿಶೀಲಿಸಿ, ವಿಜೇತರು, ಪ್ರಮಾಣ ಪತ್ರ, ವಿಡಿಯೋಗಳಂತ ಆಪ್ಷನ್ಸ್ ಇದೆ. ಟ್ರಯಲ್ ರೌಂಡಲ್ಲಿ ಭಾಗವಹಿಸುವುದರ ಸಲುವಾಗಿ ರಸಪ್ರಶ್ನೆ ಸ್ಪರ್ಧೆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಲಾಗಿನ್ ಕೇಳ್ತಾ ಇದೆ ಮತ್ತು ಸೆಲೆಕ್ಟ್ ಕ್ವಿಜ್ ರೌಂಡ್ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಟ್ರಯಲ್ ರೌಂಡ್ ಇದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಮೇಲೆ SATS student ID, next ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಸ್ಟೂಡೆಂಟ್ STS number ನಮೂದಿಸಬೇಕು. Student password entry ಮಾಡಬೇಕು. Registration ಟೈಮಲ್ಲಿ ನಾವು ಕ್ರಿಯೇಟ್ ಮಾಡಿಕೊಂಡಿರ್ತಕ್ಕಂಥ ಪಾಸ್ವರ್ಡ್ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ವೇಳೆ ಪಾಸ್ವರ್ಡ್ ಮರೆತಿದ್ದರೆ ಫರ್ಗೆಟ್ ಪಾಸ್ವರ್ಡ್ ಆಪ್ಷನ್ಸ್ ಕ್ಲಿಕ್ ಮಾಡಬೇಕು. ಈಗ ರಿಕವರಿ ಸ್ಟೂಡೆಂಟ್ ಪಾಸ್ವರ್ಡ್ನಲ್ಲಿ ಸ್ಟೂಡೆಂಟ್ STS number entry ಮಾಡಬೇಕು. ಸೆಕ್ಯೂರಿಟಿ ಕೋಡ್ ಎಂಟ್ರಿ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. Password is sent to your registered mobile number ending with ಅಂತ. ನಾವು Registration ಟೈಮಲ್ಲಿ ಯಾವ ಮೊಬೈಲ್ ನಂಬರ್ ಎಂಟ್ರಿ ಮಾಡಿರ್ತೀವೋ ಆ ಮೊಬೈಲ್ ನಂಬರ್ನ ಕೊನೆಯ 3 ಡಿಜಿಟ್ಗಳಲ್ಲಿ ಶೋ ಆಗ್ತದೆ. ಇಲ್ಲಿ ಕ್ಲೋಸ್ ಮಾಡಿಕೊಂಡು ಮೊಬೈಲ್ಗೆ ಬಂದಿರತಕ್ಕಂಥ ಪಾಸ್ವರ್ಡನ್ನು ಎಂಟ್ರಿ ಮಾಡಿಕೊಂಡು ಲಾಗಿನ್ ಆಗಬೇಕು. Next student basic details open ಆಗುತ್ತದೆ. ಸ್ಟೂಡೆಂಟ್ನ ಒಂದು ಮಾಹಿತಿ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಟ್ರಯಲ್ ರೌಂಡ್ ಸ್ಟಾರ್ಟ್ ಕ್ವಿಜ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಕ್ವಶನ್ಸ್ ಇದೆ ಮತ್ತು ಬಲಗಡೆ ಟೈಮ್ ರನ್ ಆಗ್ತಾ ಇರುತ್ತೆ. ಒಟ್ಟು 30 ಕ್ವಶನ್ಸ್ ಬರ್ತದೆ. 15 ನಿಮಿಷ ಸಮಯ ಇರ್ತದೆ. ಕಡಿಮೆ ಸಮಯದಲ್ಲಿ ಉತ್ತರಿಸಿರುವುದನ್ನು ಕೌಂಟ್ ಮಾಡ್ತಾರೆ ಪ್ರೈಸ್ಗೆ. ಈ ಒಂದು ಪ್ರಶ್ನೆ, 2011ರ ಕ್ರಿಕೆಟ್ ವಿಶ್ವಕಪ್ ವಿಜೇತ ಭಾರತ ತಂಡದ ನಾಯಕರು ಯಾರು? ನಾಲ್ಕು ಆಪ್ಷನ್ಸು ಸೆಲೆಕ್ಟ್ ಮಾಡಬೇಕು. ಕರೆಕ್ಟ್ ಆನ್ಸರ್ನ ಒಂದು ರೇಡಿಯೋ ಬಟನನ್ನು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ವೆಶನ್ಗೆ ಮೂವ್ ಆಗ್ತೇವೆ. ಇಲ್ಲಿ ಸ್ಕಿಪ್ ಮಾಡಿ ನೆಕ್ಸ್ಟ್ ಕ್ವಶನ್ಗೆ ಹೋಗಬೇಕು ಅಂದರೆ ಸ್ಕಿಪ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಕ್ವಶನ್ಗೆ ಹೋಗುತ್ತೆ. ಇಲ್ಲಿ ಗೋಲ್ಡನ್ ಟೆಂಪಲ್ ಇರುವ ನಗರ ಯಾವುದು? ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದೇ ರೀತಿ ಎಲ್ಲ ಪ್ರಶ್ನೆಗಳಿಗೆ ರೆಸ್ಪಾನ್ಸ್ ಮಾಡಬೇಕು. ಹೀಗೆ ಕ್ವಿಜ್ ಕಾಂಪಿಟೇಷನ್ ಒಂದು ಟ್ರಯಲ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಿದರೆ ಸ್ಟೂಡೆಂಟ್ಸ್ಗೆ ಕ್ವಿಜ್ ಕಾಂಪಿಟೇಷನ್ಲಿ ಕ್ವಶನ್ಸು ಹೇಗಿರುತ್ತೆ ಮತ್ತು ಯಾವ ರೀತಿ ಭಾಗವಹಿಸಬೇಕು ಅನ್ನೋದು ಮಾಹಿತಿ ಎಲ್ಲ ಗೊತ್ತಾಗುತ್ತೆ. ಅವರು ನೆಕ್ಸ್ಟು ತಾಲೂಕಾ, ಡಿಸ್ಟಿಕ್ ಈ ಒಂದು ಕ್ವಿಜ್ ಕಾಂಪಿಟೇಷನ್ಗೆ ಪ್ರಿಪೇರ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇದಿಷ್ಟು ಟ್ರಯಲ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡೋ ವಿಧಾನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.